ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆ, ರಿಜಿಸ್ಟ್ರಾರ್ ಆಫ್ ಸಿರಿಗೆರೆ, ಶ್ರೀ ಎಚ್ ಸಿದ್ವೀರಪ್ಪ ಪ್ರೌಢಶಾಲೆ, ಕಂದಗಲ್ಲು. ನನ್ನ ಹೆಸರು ಶ್ವೇತಾ. ನಾನು ಒಂಬತ್ತನೇ ತರಗತಿ ಓದುತ್ತಿದ್ದೇನೆ. ಸಮಾಜ ವಿಜ್ಞಾನ ವಿಷಯದ ವಿಜಯನಗರ ಸಾಮ್ರಾಜ್ಯ ಮತ್ತು ಬಹುಮನಿ ಸಾಮ್ರಾಜ್ಯ ಅಧ್ಯಾಯದ ರಸಪ್ರಶ್ನೆ ಕಾರ್ಯಕ್ರಮವನ್ನು ಸಂಯೋಜಿಸಲಾಗಿದೆ. ತಂಡಗಳ ನಾಲ್ಕು ತಂಡಗಳಾಗಿ ವಿಭಜಿಸಲಾಗಿದೆ. ಮೂರು ಹಂತಗಳಲ್ಲಿ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಈಗ ನಾಲ್ಕು ತಂಡಗಳ ಪರಿಚಯ. ಮೊದಲನೇ ತಂಡ, ಎರಡನೇ ತಂಡ,
ಚಂದ್ರಮ್ಮ ತಂಡ,
ಟಿಪ್ಪು ಸುಲ್ತಾನ್ ತಂಡ,
ಮೂರನೇ ತಂಡ, ನಾಲ್ಕನೇ ತಂಡ.
ಸಂಗೊಳ್ಳಿ ರಾಯಣ್ಣ,
ಒನಕೆ ಓಬವ್ವ,
ಮೊದಲನೇ ತಂಡಕ್ಕೆ ಮೊದಲನೇ ಹಂತದ ಮೊದಲನೇ ಪ್ರಶ್ನೆ. ಬಹುಮನಿ ಸುಲ್ತಾನರು ಮಂತ್ರಿಮಂಡಲಕ್ಕೆ ಏನೆಂದು ಕರೆಯುತ್ತಿದ್ದರು?
ವಜೀರ್ the Millat.
ಸರಿಯಾದ ಉತ್ತರ. ಮೊದಲನೇ ತಂಡಕ್ಕೆ ಹತ್ತು ಅಂಕ. ಎರಡನೇ ತಂಡಕ್ಕೆ ಮೊದಲನೇ ಹಂತದ ಎರಡನೇ ಪ್ರಶ್ನೆ. ಬಹುಮನಿ ಸುಲ್ತಾನರ ಕಾಲದ ಸರ್ಕಾರಗಳ ಕಾಲದ ಸರ್ಕಾರಗಳಲ್ಲಿ ಮುಖ್ಯ ಆಡಳಿತಾಧಿಕಾರಿಯಾಗಿದ್ದವರು ಯಾರು?
ಸುಬೇದಾರ್,
ಸರಿಯಾದ ಉತ್ತರ. ಎರಡನೇ ತಂಡಕ್ಕೆ ಹತ್ತು ಅಂಕ. ಮೂರನೇ ತಂಡಕ್ಕೆ ಮೊದಲನೇ ಹಂತದ ಮೊದಲನೇ ಪ್ರಶ್ನೆ. ಸರ್ಕಾರಗಳನ್ನು ಏನಾಗಿ ವಿಂಗಡಿಸಲಾಗಿತ್ತು?
ಬರಗಣಗಳಾಗಿ ವಿಂಗಡಿಸಲಾಯಿತು.
ಮೂರನೇ ತಂಡ ಸರಿಯಾದ ಉತ್ತರ, ಹತ್ತು ಅಂಕ. ನಾಲ್ಕನೇ ತಂಡಕ್ಕೆ ಮೊದಲನೇ ಹಂತದ ಮೊದಲನೇ ಪ್ರಶ್ನೆ. ಆಡಳಿತದ ಕೊನೆಯ ಘಟಕವಾದ ಗ್ರಾಮಗಳಲ್ಲಿ ಯಾವ ಯಾವ ರೀತಿಯ ಅಧಿಕಾರಿಗಳಿದ್ದರು?
ಪಟೇಲ, ಕುಲಕರ್ಣ, ಕಾವಲುಗಾರ.
ಸರಿಯಾದ ಉತ್ತರ, ಹತ್ತು ಅಂಕಗಳು. ಮೊದಲನೇ ತಂಡಕ್ಕೆ ಮೊದಲನೇ ಹಂತದ ಎರಡನೇ ಪ್ರಶ್ನೆ. ಸುಲ್ ಬಹುಮನಿ ಸುಲ್ತಾನರು ಯಾವ ಶೈಲಿಯ ವಾಸ್ತುಶಿಲ್ಪವನ್ನು ಬೆಳೆಸಿದರು?
ಇಂಡೋ ಶೈಲಿ.
ಸರಿಯಾದ ಉತ್ತರ, ಹತ್ತು ಅಂಕಗಳು.
ಎರಡನೇ ತಂಡಕ್ಕೆ ಮೊದಲನೇ ಹಂತದ ಎರಡನೇ ಪ್ರಶ್ನೆ. ಜಾಮಿಯಾ ಮಸೀದಿ ಮಸೀದಿ ಎಲ್ಲಿ ಇದೆ?
ಕಲಬುರಗಿ.
ಸರಿಯಾದ ಉತ್ತರ, ಹತ್ತು ಅಂಕಗಳು. ಮೂರನೇ ತಂಡಕ್ಕೆ ಮೊದಲನೇ ಹಂತದ ಎರಡನೇ ಪ್ರಶ್ನೆ. ಮೊಹಮ್ಮದ್ ಗವಾನ ಮದರಾಸವನ್ನು ಏಕೆ ಸ್ಥಾಪಿಸಿದನು?
ಕಾನೂನು ಶಿಕ್ಷಣ ಮತ್ತು ಇಸ್ಲಾಂ ಮತವನ್ನು ಪ್ರೋತ್ಸಾಹಿಸಲು.
ಸರಿಯಾದ ಉತ್ತರ, ಹತ್ತು ಅಂಕಗಳು. ನಾಲ್ಕನೇ ತಂಡಕ್ಕೆ ಮೊದಲನೇ ಹಂತದ ಎರಡನೇ ಪ್ರಶ್ನೆ. ಒಂದನೆಯ ಅಲಿ ಆದಿಲ್ ಶಾ ಇವರ ಪ್ರಮುಖ ಸ್ಮಾರಕಗಳು ಯಾವುವು? ಒಂದನೆಯ ಅಲಿ ಆದಿಲ್ ಶಾ ಇವರ ಪ್ರಮುಖ ಸ್ಮಾರಕಗಳು ಯಾವುವು?
ರಗನ್ ಮಾಲ್ ಮತ್ತು ಹಾಸನ್ ಮಾಲ್.
ಸರಿಯಾದ ಉತ್ತರ, ಹತ್ತು ಅಂಕಗಳು. ಮೊದಲನೇ ತಂಡಕ್ಕೆ ಮೊದಲನೇ ಹಂತದ ಮೂರನೇ ಪ್ರಶ್ನೆ. ಬಹುಮನಿ ಸುಲ್ತಾನರು ತೆರಿಗೆಯಿಂದ ಬಂದ ಹಣವನ್ನು ಯಾವ ಕಟ್ಟಡಗಳ ನಿರ್ಮಾಣಕ್ಕೆ ಬಳಸುತ್ತಿದ್ದರು?
ಅರಮನೆ ಮತ್ತು ಕೋಟೆ ನಿರ್ಮಾಣಕ್ಕೆ ಬಳಸುತ್ತಿದ್ದರು.
ಸರಿಯಾದ ಉತ್ತರ, ಹತ್ತು ಅಂಕಗಳು. ಎರಡನೇ ತಂಡಕ್ಕೆ ಮೊದಲನೇ ಹಂತದ ಮೊದಲನೇ ಹಂತದ ಮೂರನೇ ಪ್ರಶ್ನೆ. ಯಾವ ಕಂದಾಯ ಬಹುಮನಿ ರಾಜ್ಯದ ಮೂಲ ಆದಾಯವಾಗಿತ್ತು?
ಭೂಗಂಧಾರ.
ಸರಿಯಾದ ಉತ್ತರ, ಹತ್ತು ಅಂಕಗಳು. ಮೂರನೇ ತಂಡ ಮೂರನೇ ತಂಡಕ್ಕೆ ಮೊದಲನೇ ಹಂತದ ಮೂರನೇ ಪ್ರಶ್ನೆ. ಸುಲ್ತಾನ ಮೊಹಮ್ಮದ್ ಗವಾನ ಸ್ಥಾಪಿಸಿರುವ ಮಹಾವಿದ್ಯಾಲಯ ಎಷ್ಟು ಅಡಿ ಉದ್ದ ಮತ್ತು ಎಷ್ಟು ಅಡಿ ಅಗಲವಿದೆ?
ಉದ್ದ ಇನ್ನೂರ ಇಪ್ಪತ್ತೆರಡು ಅಡಿ, ಅಗಲ ಇನ್ನೂರ ನಲವತ್ತೆರಡು ಅಡಿ.
ತಪ್ಪಾದ ಉತ್ತರ. ಪಾಸ್.
ಇನ್ನೂರ ನಲವತ್ತೆರಡು ಅಡಿ ಉದ್ದ, ಇನ್ನೂರ ಇಪ್ಪತ್ತೆರಡು ಅಡಿ ಅಗಲ.
ಸರಿಯಾದ ಉತ್ತರ. ನೇರ ಪ್ರಶ್ನೆ ನಾಲ್ಕನೇ ತಂಡಕ್ಕೆ. ಬಹುಮನಿ ಸುಲ್ತಾನರು ಐದು ರಾಜ್ಯಗಳ ಐದು ರಾಜ್ಯಗಳಾಗಿ ವಿಂಗಡಣೆಯಾದರು, ಅವು ಯಾವುವು?
ನಿಜಾಮ್ ಶಾಹಿ, ಆದಿಲ್ ಶಾಹಿ, ಇಮಾದ್ ಶಾಹಿ, ಬರೀದ್ ಶಾಹಿ, ಕುತುಬ್ ಶಾಹಿ.
ಸರಿಯಾದ ಉತ್ತರ ಹತ್ತು ಅಂಕಗಳು. ಮೊದಲನೇ ತಂಡಕ್ಕೆ ಮೊದಲನೇ ಹಂತದ ನಾಲ್ಕನೇ ಪ್ರಶ್ನೆ. ಬಹುಮನಿ ರಾಜ್ಯದ ನಾಲ್ಕು ಬಗೆಯ ಸೈನಿಕ ವರ್ಗಗಳು ಯಾವುವು?
ಕಾಯಂ ಸೈನ್ಯ, ಸುಸಭ್ಯ ಸೈನ್ಯ, ಸಾಮಂತರ ಸೈನ್ಯ.
ತಪ್ಪಾದ ಉತ್ತರ. ಪಾಸ್.
ಅಶ್ವದಳ, ಗಜದಳ, ಸಿಡಿ ಸಿಡಿ ಮತ್ತು ಪದಾತಿ.
ಸರಿಯಾದ ಉತ್ತರ. ನೇರ ಪ್ರಶ್ನೆ ಎರಡನೇ ತಂಡಕ್ಕೆ. ಬಹುಮನಿ ಸಾಮ್ರಾಜ್ಯದ ಸ್ಥಾಪಕ ಯಾರು?
ಅಲ್ಲಾವುದ್ದೀನ್ ಹಸನ್ ಮೊಹಮ್ಮದ್ ಬಹಮನ್ ಶಾ.
ಸರಿಯಾದ ಉತ್ತರ. ಮೂರನೇ ತಂಡಕ್ಕೆ ಮೊದಲನೇ ಹಂತದ ನಾಲ್ಕನೇ ಪ್ರಶ್ನೆ. ಬಹುಮನಿ ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣವಾಗಿದ್ದವರು ಯಾರು? ಸರಿಯಾದ ಉತ್ತರ. ನಾಲ್ಕನೇ ತಂಡಕ್ಕೆ ಮೊದಲನೇ ಹಂತದ ನಾಲ್ಕನೇ ಪ್ರಶ್ನೆ. ಮೊಹಮ್ಮದ್ ಗವಾನನು ಯಾರ ಯಾರ ಆಳ್ವಿಕೆಯ ಕಾಲದಲ್ಲಿ ಮಂತ್ರಿಯಾಗಿ ಮತ್ತು ಪ್ರಧಾನ ಮಂತ್ರಿಯಾಗಿ ಸೇವೆ ಸಲ್ಲಿಸಿದನು?
ಹುಮಾಯೂನ್ ಮತ್ತು ಹುಮಾಯೂನ್, ನಿಜಾಮ್ ಶಾ ಮತ್ತು ಒಂದನೇ ಮೂರನೆಯ ಈ ಮಹಮ್ಮದ್ ಶಾನ ಕಾಲದಲ್ಲಿ ಮಂತ್ರಿ ಮತ್ತು ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದನು.
ಸರಿಯಾದ ಉತ್ತರ. ಇಲ್ಲಿಗೆ ಮೊದಲನೇ ಹಂತ ಮುಕ್ತಾಯಗೊಂಡಿದೆ. ಈಗ ಅಂಕ ಒಟ್ಟು ಅಂಕ ಮೊದಲನೇ ಹಂತದ ಒಟ್ಟು ಅಂಕಗಳನ್ನು ನೋಡೋಣ. ಮೊದಲನೇ ತಂಡದ ಮೊದಲನೇ ತಂಡದ ಹೆಸರು ಚೆನ್ನಮ್ಮ. ಹಂತ ಒಂದು ಇದರಲ್ಲಿ ಪಡೆದಿರುವ ಅಂಕಗಳು ಹತ್ತು ಪ್ಲಸ್ ಹತ್ತು ಪ್ಲಸ್ ಹತ್ತು ಪ್ಲಸ್ ಸೊನ್ನೆ, ಒಟ್ಟು ಮೂವತ್ತು ಅಂಕಗಳನ್ನು ಪಡೆದಿದೆ. ಟಿಪ್ಪು ಸುಲ್ತಾನ್ ಇದು ಹಂತ ಒಂದರಲ್ಲಿ ಪಡೆದಿರುವ ಅಂಕಗಳು ಹತ್ತು ಪ್ಲಸ್ ಹತ್ತು ಪ್ಲಸ್ ಹತ್ತು ಪ್ಲಸ್ ಹತ್ತು, ಒಟ್ಟು ನಲವತ್ತು ಅಂಕಗಳನ್ನು ಪಡೆದಿದೆ. ಮೂರನೇ ತಂಡ ಸಂಗೊಳ್ಳಿ ರಾಯಣ್ಣ ಇದು ಹಂತ ಒಂದರಲ್ಲಿ ಪಡೆದಿರುವ ಅಂಕಗಳು ಹತ್ತು ಪ್ಲಸ್ ಹತ್ತು ಪ್ಲಸ್ ಸೊನ್ನೆ ಪ್ಲಸ್ ಹತ್ತು, ಒಟ್ಟು ಮೂವತ್ತು ಅಂಕಗಳನ್ನು ಪಡೆದಿದೆ. ನಾಲ್ಕನೇ ತಂಡ ಒನಕೆ ಓಬವ್ವ ಇದು ಹಂತ ಒಂದರಲ್ಲಿ ಪಡೆದಿರುವ ಅಂಕಗಳು ಹತ್ತು ಪ್ಲಸ್ ಹತ್ತು ಪ್ಲಸ್ ಹತ್ತು ಪ್ಲಸ್ ಹತ್ತು, ಒಟ್ಟು ನಲವತ್ತು ಅಂಕಗಳನ್ನು ಪಡೆದಿದೆ.
ಎರಡನೇ ಹಂತದ ಮೊದಲನೇ ತಂಡಕ್ಕೆ ಮೊದಲನೇ ಪ್ರಶ್ನೆ.
ಸಂಗಮ ವಂಶದ ಪ್ರಸಿದ್ಧ ದೊರೆಗಳು ಯಾರು ಯಾರು?
ಒಂದನೇ ಹರಿಹರ, ಪ್ರೌಢದೇವರಾಯ, ಬುಕ್ಕರಾಯ, ಎರಡನೇ ಹರಿಹರ.
ಸರಿಯಾದ ಉತ್ತರ. ಎರಡನೇ ತಂಡಕ್ಕೆ ಮೊದಲನೇ ಪ್ರಶ್ನೆ, ವಿಜಯನಗರದ ರಾಜಧಾನಿ ಯಾವುದು?
ಹಂಪಿ.
ಸರಿಯಾದ ಉತ್ತರ. ಮೂರನೇ ತಂಡಕ್ಕೆ ಮೊದಲನೇ ಪ್ರಶ್ನೆ, ಸಂಗಮ ವಂಶದಲ್ಲಿಯೇ ಶ್ರೇಷ್ಠ ದೊರೆ ಯಾರು?
ಪ್ರೌಢದೇವರಾಯ.
ಸರಿಯಾದ ಉತ್ತರ. ನಾಲ್ಕನೇ ತಂಡಕ್ಕೆ ಮೊದಲನೇ ಪ್ರಶ್ನೆ, ಎರಡನೇ ದೇವರಾಯನು ಕೇರಳ, ಶ್ರೀಲಂಕಾದಿಂದ ಕಪ್ಪ ಕಾಣಿಕೆಗಳನ್ನು ಸ್ವೀಕರಿಸಿದ ಕಾರಣ ಅವನು ಏನೆನಿಸಿಕೊಂಡನು?
ದಕ್ಷಿಣ ಪಥದ ಚಕ್ರವರ್ತಿ ಎಂದು ಎನಿಸಿಕೊಂಡನು.
ಸರಿಯಾದ ಉತ್ತರ. ಎರಡನೇ ಹಂತದ ಎರಡನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಅರಸರಲ್ಲಿಯೇ ಅತ್ಯಂತ ಶ್ರೇಷ್ಠ ದೊರೆ ಯಾರು?
ಪ್ರೌಢದೇವರಾಯ.
ತಪ್ಪಾದ ಉತ್ತರ.
ಕೃಷ್ಣದೇವರಾಯ.
ಸರಿಯಾದ ಉತ್ತರ. ಕೃಷ್ಣದೇವರಾಯನ ತಂದೆ ತಾಯಿ ಹೆಸರೇನು?
ತಂದೆ ನರಸ ನರಸನಾಯಕ, ತಾಯಿ ಬ ನಾಗಲಾಂಬೆ.
ಸರಿಯಾದ ಉತ್ತರ. ಕಳಿಂಗದ ರಾಜಧಾನಿ ಯಾವುದು? ಸರಿಯಾದ ಉತ್ತರ. ಎರಡನೇ ದೇವರಾಯನ ಆಸ್ಥಾನದಲ್ಲಿದ್ದ ಸಂಸ್ಕೃತ ಕವಿ ಯಾರು? ಎರಡನೇ ದೇವರಾಯನ ಆಸ್ಥಾನದಲ್ಲಿದ್ದ ಸಂಸ್ಕೃತ ಕವಿ ಯಾರು? ಸರಿಯಾದ ಉತ್ತರ. ಮೂರನೇ ಹಂತದ ಮೂರನೇ ಪ್ರಶ್ನೆ. ಪೋರ್ಚುಗೀಸ್ ಪ್ರವಾಸಿಗಳಾದವರು ಯಾರು ಯಾರು?
ಪಾಯಸ್ ಮತ್ತು ಬೋರ್ಡೋ.
ಸರಿಯಾದ ಉತ್ತರ. ಎರಡ ಎರಡನೇ ಹಂತದ ಮೂರನೇ ಪ್ರಶ್ನೆ. ಕೃಷ್ಣದೇವರಾಯನ ಅಳಿಯ ಯಾರು?
ಅರವಳು ಮತ್ತು
ಸರಿಯಾದ ಉತ್ತರ. ರಾಜನ ರಕ್ಷಣಾ ಪಡೆಯಾಗಿರುವ ಮೂರು ಹಂತಗಳಾವುವು?
ಕಾಯಂ ಸೈನ್ಯ, ಸಾಮಂತ ಸೈನ್ಯ, ಸುಸಭ್ಯ ಸೇನೆ.
ಸರಿಯಾದ ಉತ್ತರ. ವಿಜಯನಗರ ಸಾಮ್ರಾಜ್ಯದ ಕಾಲ ಕಾಲದಲ್ಲಿದ್ದ ಐದು ಭೂ ಹಿಡುವಳಿ ಪದ್ಧತಿಗಳಾವುವು?
ಗೇಣಿ, ಗುತ್ತಿಗೆ, ಸಿದ್ದಾಯ, ವಾರ, ಗಡಿ.
ಸರಿಯಾದ ಉತ್ತರ. ಮೂರನೇ ಎರಡನೇ ಹಂತದ ನಾಲ್ಕನೇ ಪ್ರಶ್ನೆ. ಪರಂಜ್ಯೋತಿಯರ್ ಕವಿಯು ರಚಿಸಿದ ಕೃತಿ ಯಾವುದು?
ತಿರುವಲಯಾಳಂ ಪುರಾಣ.
ಸರಿಯಾದ ಉತ್ತರ. ಎರಡನೇ ದೇವರಾಯನ ಆಸ್ಥಾನ ಕವಿಯಾದ ಶ್ರೀನಾಥನಿಗೆ ಇದ್ದ ಬಿರುದು ಯಾವುದು?
ಕವಿ ಚಕ್ರವರ್ತಿ.
ಸರಿಯಾದ ಉತ್ತರ. ಎರಡನೇ ದೇವರಾಯನ ದಳಪತಿ ಯಾರು?
ಲಕ್ಕಣ ದಂಡೇಶ.
ಸರಿಯಾದ ಉತ್ತರ. ಸಾಳುವ ಮನೆತನದ ಪ್ರಸಿದ್ಧ ದೊರೆ ಯಾರು?
ಸಾಳ್ವ
ನರಸಿಂಹ.
ಸರಿಯಾದ ಉತ್ತರ. ಎರಡನೇ ಹಂತ ಮುಗಿದಿದೆ. ಈಗ ಮೊದಲನೇ ತಂಡದ ಅಂಕಗಳು ನಲವತ್ತು, ಎರಡನೇ ತಂಡದ ಅಂಕಗಳು ನಲವತ್ತು, ಮೂರನೇ ತಂಡದ ಅಂಕಗಳು ನಲವತ್ತು, ನಾಲ್ಕನೇ ತಂಡದ ಅಂಕಗಳು ನಲವತ್ತು.
ಮೂರನೇ ಹಂತದ ಮೊದಲನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯ ಆಳಿದ ನಾಲ್ಕು ರಾಜಮನೆತನಗಳು ಯಾವುವು?
ಸಂಗಮ, ಸಾಳುವ, ತುಳುವ, ಅರವೀಡು.
ಸರಿಯಾದ ಉತ್ತರ. ಮೂರನೇ ಹಂತದ ಮೊದಲನೇ ಪ್ರಶ್ನೆ, ಗಂಗಾದೇವಿಯು ರಚಿಸಿದ ಕೃತಿ ಯಾವುದು?
ಮಧುರ ವಿಜಯ.
ಸರಿಯಾದ ಉತ್ತರ. ಮೂರನೇ ಹಂತದ ಮೊದಲನೇ ಪ್ರಶ್ನೆ, ಕೃಷ್ಣದೇವರಾಯನು ಧರಿಸಿದ ಬಿರುದು ಯಾವುದು?
ಯೌವನ ರಾಜ್ಯದ ಪ್ರತಿಷ್ಠಾಪನಾಚಾರ್ಯ.
ಸರಿಯಾದ ಉತ್ತರ. ಮೂರನೇ ಹಂತದ ಮೊದಲನೇ ಪ್ರಶ್ನೆ, ಕೃಷ್ಣದೇವರಾಯ ಯಾವ ನಾಟಕವನ್ನು ಸಂಸ್ಕೃತ ಭಾಷೆಯಲ್ಲಿ ರಚಿಸಿದನು?
ಜಾಂಬುವತಿ ಕಲ್ಯಾಣ.
ಸರಿಯಾದ ಉತ್ತರ. ಮೂರನೇ ಹಂತದ ಎರಡನೇ ಪ್ರಶ್ನೆ, ಕುಮಾರವ್ಯಾಸನು ರಚಿಸಿದ ಮೊದಲ ಕಾವ್ಯ ಯಾವುದು?
ಕರ್ನಾಟ ಭಾರತ ಕಥಾಮಂಜರಿ.
ಸರಿಯಾದ ಉತ್ತರ. ಮೂರನೇ ಹಂತದ ಎರಡನೇ ಪ್ರಶ್ನೆ, ತೆನ ತೆನಾಲಿ ರಾಮಕೃಷ್ಣ ಕವಿಯು ರಚಿಸಿದ ಕೃತಿ ಯಾವುದು? ತೆನಾಲಿ ರಾಮಕೃಷ್ಣ ಕವಿಯು ರಚಿಸಿದ ಕೃತಿ ಯಾವುದು?
ಉಬಟ ಉಬಟ ರಾಧ್ಯ ಚ ರಾಧ್ಯಂ ಚರಿತೆ.
ಸರಿಯಾದ ಉತ್ತರ.
ಮೂರನೇ ಹಂತದ ಎರಡನೇ ಪ್ರಶ್ನೆ, ಹಂಪೆಯಲ್ಲಿರುವ ಪ್ರಮುಖ ಎರಡು ದೇವಾಲಯಗಳು ಯಾವುವು?
ವಿರೂಪಾಕ್ಷ ದೇವಾಲಯ, ಕೃಷ್ಣ ದೇವಾಲಯ.
ಹಂಪೆಯಲ್ಲಿರುವ ಪ್ರಮುಖ ಎರಡು ದೇವಾಲಯಗಳು ಯಾವುವು?
ವಿಜಯ ವಿಠ ವಿಠಲ ದೇವಾಲಯ, ವಿರೂಪಾಕ್ಷ ದೇವಾಲಯ.
ರತ್ನಾಕರವರ್ಣಿ ರಚಿಸಿದ ಕೃತಿ ಯಾವುದು?
ಭರತೇಶ ವೈಭವ.
ಸರಿಯಾದ ಉತ್ತರ. ಇಲ್ಲಿಗೆ ಮೂರನೇ ಮೂರನೇ ಹಂತ ಮುಕ್ತಾಯಗೊಂಡಿದೆ. ಮೂರನೇ ಹಂತದಲ್ಲಿ ಪಡೆದುಕೊಂಡಿರುವ ಅಂಕಗಳು: ಮೊದಲನೇ ತಂಡ ಇಪ್ಪತ್ತು ಅಂಕಗಳು, ಎರಡನೇ ತಂಡ ಹತ್ತು ಅಂಕಗಳು, ಮೂರನೇ ತಂಡ ಹತ್ತು ಅಂಕಗಳು, ನಾಲ್ಕನೇ ತಂಡ ಇಪ್ಪತ್ತು ಅಂಕಗಳು.
ಇಲ್ಲಿಗೆ ಮೂರು ಹಂತಗಳು ಮುಗಿದಿದೆ. ಈಗ ಅಂಕ ಒಟ್ಟು ಅಂಕಗಳನ್ನು ನೋಡೋಣ. ಒನಕೆ ಓಬವ್ವ ತಂಡ ನೂರು ಅಂಕಗಳನ್ನು ಪಡೆದು ಮೊದಲನೇ ಸ್ಥಾನದಲ್ಲಿದೆ. ಟಿಪ್ಪು ಸುಲ್ತಾನ ತಂಡ ತೊಂಬತ್ತು ಅಂಕಗಳನ್ನು ಪಡೆದು ಎರಡನೇ ಸ್ಥಾನದಲ್ಲಿದೆ. ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ ಎಂಬತ್ತು ಅಂಕಗಳನ್ನು ಪಡೆದು ಮೂರನೇ ಸ್ಥಾನದಲ್ಲಿದೆ. ಇಲ್ಲಿಗೆ ರಸಪ್ರಶ್ನೆ ಕಾರ್ಯಕ್ರಮ ಮುಗಿದಿದೆ. ಧನ್ಯವಾದಗಳು.